ನಿಮ್ಮ ಅಭಿಮಾನ ಇದೆ. ಬೆಳ್ಳಿ ಗದೆ ನೀಡುವ ಮುಖಾಂತರ, ಟಗರನ್ನ ನೀಡುವ ಮುಖಾಂತರ, ಬೃಹತ್ತಾಗಿರ್ತಕ್ಕಂಥ ಆಕರ್ಷಣೀಯವಾಗಿರ್ತಕ್ಕಂಥ ಪುಷ್ಪಮಾಲೆಯನ್ನು ಅವರಿಗೆ ಅರ್ಪಿಸುವ ಮುಖಾಂತರ.
ದೇವನಹಳ್ಳಿಗೆ ಹಾಯ್. ಸಾಕಷ್ಟು ಜನ ಫೋಟೋ ತೆಗೆಸ್ಕೊಬೇಕು ಅಂತಿದ್ದೀರಾ, ನನಗೂ ಅಷ್ಟೇ ಇಷ್ಟ ಫೋಟೋ ತೆಗೆಸ್ಕೊಳ್ಳೋದಕ್ಕೆ. ಹೋಗ್ತಾ ಡೆಫಿನೆಟ್ಲಿ ಎಲ್ಲರ ಹತ್ರನೂ ಫೋಟೋ ತೆಗೆಸ್ಕೊತೀನಿ. ಆ್ಯಂಡ್ ಪೊಲೀಸ್ ಇಲಾಖೆಯವ್ರಿಗೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿತ್ ಒಂದು ರಿಕ್ವೆಸ್ಟು, ಎಲ್ಲ ನಮ್ಮ ಮೈಕ್ಳಣ್ಣ ಹೊಡಿಬೇಡಿ ಒಂಚೂರು. ಜೈ Rayanna. Thank you so much ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ. ನೀವೆಲ್ಲರೂ ಯಾವ ರೀತಿ ಇಷ್ಟು ವರ್ಷ ಎಲ್ಲ ಕಲಾವಿದ್ರು ಎಲ್ಲ ಕಲಾವಿದರು ಚಿತ್ರ ನೋಡಿಕೊಂಡು, ಎಲ್ಲ ಕನ್ನಡ ಚಿತ್ರನೂ ನೋಡಿಕೊಂಡು ಎಲ್ಲರಿಗೂ ಹರಿಸಿದ್ದೀರಾ. ಮುಂದಕ್ಕೂ ಅದೇ ರೀತಿ ಹರಿಸಿ ಹಾರೈಸಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ನೀವು ಇಷ್ಟು ವರ್ಷ ನನ್ನ ಎಲ್ಲ ಚಿತ್ರನೂ ನೋಡಿ ಆಶೀರ್ವಾದ ಮಾಡಿದ್ದಕ್ಕೆ ಇವತ್ತು ನಾನು ಈ ಸ್ಟೇಜಿಗೆ ಬಂದು ನಿಂತಿದ್ದೀನಿ. ಅದ್ದೂರಿ, ಬಹದ್ದೂರು, ಭರ್ಜರಿ, ಪೊಗರು, ಮಾರ್ಟಿನು, ನೆಕ್ಸ್ಟು ಕೆ ಡಿ ಅಂತ ರಿಲೀಸ್ ಆಗ್ತಾ ಇದೆ. ಕೆ ಡಿ ಚಿತ್ರನ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಊರಾಗೆ ಮಚ್ ತಟ್ಟೋರ್ಗೆಲ್ಲ ಕೆಲಸ ಕೊಟ್ಟವ್ರೆ. ನಾನ್ ಒಂದ್ಸರಿ ಮಚ್ಚಿಡಿದ್ರೆ ಈ ಊರಲ್ಲಿ ಎಣ ಸುಡೋರೆಲ್ಲ ಬಿಸಿ ಆಗಿರ್ತಾರಲ್ಲ. Thank you, thank you so much, thank you so much. ಸಾಕಷ್ಟು ಜನ ಹಿರಿಯರಿದ್ದಾರೆ, ಅವರೆಲ್ಲ ಮಾತಾಡಿದ್ರೆ ಈ ವೇದಿಕೆಗೆ ಒಂದು ತೂಕ ಇರುತ್ತೆ. ಸೊ ಅವರೆಲ್ಲರೂ ಮಾತಾಡಲಿ. Thank you so much. Jai Shriram, Jai Rayanna, Jai Anjaneya. Thank you so much. Especially ಎಲ್ಲ ನನ್ನ ವಿ ಐ ಪಿಸ್ಗೆ, ನಮಸ್ಕಾರ. ಕುಲ ಕುಲವೆಂದು ಹೊಡೆದಾಡಿದರೆ ಹೊಡೆದಾಡಿದಿರಿ, ನಿಮ್ಮ ಕುಲದ ನೆ ನೆ- ಆ, ಕುಲ ಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲದ ಆ, ನೆಲೆಯನ್ನು ಏನಾದರೂ ಬಲ್ಲಿರ ಬಲ್ಲಿರ? ಖುಷಿ ವಿಚಾರ ಏನು ಅಂದರೆ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿ ಕರೆದಂಥ ಸ್ನೇಹಿತರಾದಂಥ ವೇಣು ಅವ್ರಿಗೆ ಹಾಗೆ ಉಮೇಶ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ವೇಣು ಅವರಲ್ಲಿ ಕರೆದಿ.